ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅಡಿಕೆಯೇ ಮುಖ್ಯ ಬೆಳೆ. ಇಲ್ಲಿ ಅಡಿಕೆ ಸುಲಿಯುವುದು ಒಂದು ದೊಡ್ಡ ಕೆಲಸ. ಅಡಿಕೆ ಸುಲಿಯಲು ನುರಿತ ಕೆಲಸಗಾರರ ಅಭಾವ. ಈ ಎಲ್ಲಾ ಸಮಸ್ಯೆಗಳನ್ನು ಪರಿಹರಿಸಲು Pingaara ಸಂಸ್ಥೆಯವರು ಯಂತ್ರದ ಮೂಲಕ ಕಲೆ ರಹಿತವಾಗಿ ಅಡಿಕೆ ಸುಲಿದು ಕೊಡ್ತಾ ಇದ್ದಾರೆ. ಈ ವ್ಯವಸ್ಥೆ ಹೇಗೆ ನಡೆಯುತ್ತದೆ ಅಂತ ಹೇಳಿದ್ರೆ, ಯಂತ್ರವನ್ನು ಮನೆ ಮನೆಗಳಿಗೆ ಸಾಗಿಸಲಿಕ್ಕಿಲ್ಲ. ಯಂತ್ರವನ್ನು Pingaara ಸಂಸ್ಥೆಯಲ್ಲಿ ಅಳವಡಿಸಲಾಗಿದೆ. Pingaara ಸಂಸ್ಥೆಗೆ ಸುಲಿಯದ ಅಡಿಕೆಯನ್ನು ತಗೊಂಡು ಬರಬೇಕು. ಅದನ್ನು ತರುವುದು ಒಂದು ದೊಡ್ಡ ಟೆಂಪೋ ಅಥವಾ ಲಾರಿ ಅಂತಹ ವ್ಯವಸ್ಥೆಯಲ್ಲಿ. ಇದು ಒಂದು ಸಲದ ಸಾಗಾಟ. ಹೀಗೆ ತಂದ ಅಡಿಕೆಯನ್ನು ಸುಲಿದು ವಿಂಗಡಣೆ ಮಾಡಿ ಪ್ಯಾಕ್ ಮಾಡಿ ಕೊಡ್ತಾರೆ. ಸಂಸ್ಥೆಯ ಎಲ್ಲ ಕಡೆ ಸಿಸಿಟಿವಿ ಅಳವಡಿಸಲಾಗಿದೆ. ಸಂಪೂರ್ಣವಾದ ವ್ಯವಸ್ಥೆ ಪಾರದರ್ಶಕವಾಗಿರುತ್ತದೆ. ಸಿಸಿಟಿವಿ ಮೂಲಕ ಸಂಪೂರ್ಣ ಅಡಿಕೆ ಸುಲಿಯುವುದನ್ನು ಮನೆಯಲ್ಲೇ ಕುಳಿತು ನೋಡಬಹುದು. ಅಡಿಕೆ ಸುಲಿಯುವ ದಿವಸ ರೈತರಿಗೆ ಸಿಸಿಟಿವಿ ಲಿಂಕ್ ಅನ್ನು ಕೊಡಲಾಗ್ತದೆ. ಸುಲಿದು ವಿಂಗಡಿಸಿದ ಕೊಯ್ಲಿನ ಅಡಿಕೆಗೆ ಕೆಜಿಗೆ 10 ರೂಪಾಯಿ ಮತ್ತು ರೋಗದ ಅಡಿಕೆ, ಮಳೆಗಾಲದ ಅಡಿಕೆ ಹಾಗೂ ಜಾಸ್ತಿ ಸುಲಿಯಲು ಕಷ್ಟ ಇರುವಂತಹ ಅಡಿಕೆಗಳನ್ನು ವಿಂಗಡಿಸಿ ಕೆಜಿಗೆ 15 ರೂಪಾಯಿ ಪಡಿತಾ ಇದೆ. ಅಡಿಕೆ ಸುಲಿಸಿದವರು ಅವರ ಅಡಿಕೆ ಸಿಪ್ಪೆಯನ್ನು ತಗೊಂಡು ಹೋಗಬಹುದು. ಒಟ್ಟಿನಲ್ಲಿ ರೈತ ಏನು ಅಡಿಕೆಯನ್ನು ತಂದಿರ್ತಾನೋ ಅದನ್ನೆಲ್ಲವನ್ನು ಸುಲಿದು ವಿಂಗಡಿಸಿ ಪ್ಯಾಕ್ ಮಾಡಿ ಕೊಡ್ತಾರೆ. Pingaara ಸಂಸ್ಥೆ ಇರುವಂತದ್ದು ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ್ವಾಳ ತಾಲೂಕಿನ ನೆಲ್ಲಿಗುಡ್ಡೆಯಲ್ಲಿ. ನಿಮಗೂ ಅಡಿಕೆ ಸುಲಿಲಿಕ್ಕೆ ಇದ್ರೆ ನೇರವಾಗಿ Pingaara ಸಂಸ್ಥೆಗೆ ಕರೆ ಮಾಡಿ ಬುಕ್ ಮಾಡಿ.